ನಮ್ಮಲ್ಲಿ ಕಾಫಿ ಮೊದಲು ಹುಟ್ಟಿದ್ದು ಬಾಬಾ ಬುಡನ್ಗಿರಿಯಲ್ಲಾದ್ರೂ ಅದು ಬೆಂಗಳೂರಲ್ಲಿ ಬೆಂಗಳೂರಿಗರ ಮನಸ್ಸಿನಲ್ಲಿ ಅಳಿಸೋಕಾಗದೇ ಇರೋ ನಂಟು ಬೆಳೆದಿದೆ. ಆ ನಂಟನ್ನ ಸೆಲೆಬ್ರೇಟ್ ಮಾಡ್ತಾ ಬಂದಿರೋ ನಮ್ಮ CTR ಅವರ ಜೊತೆ ಕೈ ಜೋಡಿಸಿ ಕಾಫಿಯನ್ನ ಹಾಗೂ ನಮ್ಮ ಬೆಂಗಳೂರಿನ ಸಂಸ್ಕೃತಿಯನ್ನ ಸೆಲೆಬ್ರೇಟ್ ಮಾಡೋ ಕಲಾಕೃತಿಯನ್ನ ಕಾಫಿಯನ್ನೇ ಯೂಸ್ ಮಾಡಿ
ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನುಸಿರ ಧ್ಯಾನಿಸುವ ತೀರಾ ಸಾಮಾನ್ಯ ನಾನು. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ. ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಿನ್ನ ನಾ ಖಾಲಿಯಾದೆ. ಸಿಹಿ ಕಹಿ ಏನಾದರೂ ಪ್ರತಿ
ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದಾಗ ಟರ್ಮಿನಲ್ 2 ಅಲ್ಲಿರೋ CTR ಅಲ್ಲಿ ಬಿಸಿ ಬಿಸಿ ಕಾಫಿ ಕುಡಿತಾ ಕಾಫಿಯಲ್ಲೇ ಮಾಡಿರೋ ಕಲಾಕೃತಿಯನ್ನ ಎಕ್ಸ್ಪೀರಿಯನ್ಸ್ ಮಾಡಿ.
ಇನ್ನೂ ಬೇಕಾಗಿದೆ ಒಲವು.